ಕಾಡಾನೆ ದಾಳಿಗೆ ಇಬ್ಬರ ಬಲಿ ಪ್ರಕರಣ, ವೈಯಕ್ತಿಕವಾಗಿ ತಲಾ 5 ಲಕ್ಷ ಪರಿಹಾರ ಘೋಷಿಸಿದ ಸಚಿವ. ಎರಡು ಕುಟುಂಬಕ್ಕೆ ಸಚಿವ ಕೆಜೆ ಜಾರ್ಜ್ರಿಂದ 5 ಲಕ್ಷ. ಸಂತ್ರಸ್ತರ ಸಂಕಷ್ಟಕ್ಕೆ ಮಿಡಿದ ಸಚಿವ ಕೆಜೆ ಜಾರ್ಜ್. ಈ ವೇಳೆ ನಾನು ತಲಾ 1 ಲಕ್ಷ ಕೊಡ್ತೀನಿ ಎಂದ Td Rajegowda. ಸಚಿವ ಶಾಸಕರ ಜೊತೆಗೆ ಅಳಲು ತೋಡಿಕೊಂಡ ಸಂತ್ರಸ್ತರು. ಹರೀಶ್ ಮತ್ತು ಉಮೇಶ್ ಕುಟುಂಬದ ಅಳಲು ಕೇಳಿದ ಸಚಿವ ಜಾರ್ಜ್. ನಿನ್ನೆ ಕಾಡಾನೆ ದಾಳಿಯಲ್ಲಿ ಜೀವ ಕಳೆದುಕೊಂಡಿದ್ದ ಹರೀಶ್, ಉಮೇಶ್. ಕೆರೆಗದ್ದೆ ಗ್ರಾಮದಲ್ಲಿ ದಾರುಣ ಘಟನೆ ನಡೆದಿತ್ತು. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಕೆರೆಗದ್ದೆ ಗ್ರಾಮ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನಲ್ಲಿ ನಿನ್ನೆ ಮುಂಜಾನೆ ಭೀಕರ ದುರಂತವೊಂದು ಸಂಭವಿಸಿತ್ತು. ಕಾಡಾನೆ ದಾಳಿಗೆ ಇಬ್ಬರು ಸ್ಥಳದಲ್ಲೇ ಬಲಿಯಾಗಿದ್ರು. ತಾಲೂಕಿನ ಕೆರೆಕಟ್ಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಡುಬ ಎಲ್ಸಾರ ಸಮೀಪ ಈ ದುರ್ಘಟನೆ ನಡೆದಿದೆ. ಉಮೇಶ್ ಮತ್ತು ಹರೀಶ್ ಎಂಬ ಇಬ್ಬರು ರೈತರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತಪಟ್ಟ ಇಬ್ಬರು ಕೂಡ ಕೊಟ್ಟಿಗೆಗೆ ಸೊಪ್ಪು ತರಲು ಅಲ್ಲೇ ಹತ್ತಿರದಲ್ಲಿದ್ದ ಅರಣ್ಯ ಪ್ರದೇಶಕ್ಕೆ ತೆರಳಿದ್ರು. ಈ ಸಂದರ್ಭದಲ್ಲಿ ಏಕಾಏಕಿ ಎದುರಾದ ಕಾಡಾನೆ ಇಬ್ಬರ ಮೇಲೂ ದಾಳಿ ನಡೆಸಿ ಅವರನ್ನ ಕೊಂದು ಹಾಕಿದೆ. ಒಂದೇ ಸ್ಥಳದಲ್ಲಿ ಇಬ್ಬರ ಮೇಲೂ ಕಾಡಾನೆ ದಾಳಿ ನಡೆಸಿದ್ದು, ದಾಳಿಯ ತೀವ್ರತೆಗೆ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಘಟನೆ ಸಂಬಂಧ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಥಳೀಯರು ಮತ್ತು ರೈತ ಸಮಿತಿಗಳು ಪ್ರತಿಭಟನೆಗೂ ಕರೆ ನೀಡಿದ್ದು, ಈ ದುರಂತದಿಂದಾಗಿ ಸದ್ಯ ಸುತ್ತಮುತ್ತಲಿನ ಗ್ರಾಮಗಳಲ್ಲೂ ಕೂಡ ಆತಂಕ ಹೆಚ್ಚಾಗಿದೆ. ಇನ್ನು ಘಟನೆ ಸಂಬಂಧ ಇಂದು ಸಚಿವ ಕೆಜೆ ಜಾರ್ಜ್ ಸ್ಥಳಕ್ಕೆ ಭೇಟಿ ನೀಡಿದ್ದು, ಸಂತ್ರಸ್ತ ಕುಟುಂಬಕ್ಕೆ ತಲಾ ವೈಯಕ್ತಿಕವಾಗಿ 5 ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದ್ದಾರೆ. ಇದೇ ವೇಳೆ ನಾನು ಕೂಡ ತಲಾ 1 ಲಕ್ಷ ಕೊಡ್ತೀನಿ ಅಂತ Td Rajegowda ಕೂಡ ಘೋಷಿಸಿದ್ದಾರೆ. ಇನ್ನು ಸಚಿವ ಮತ್ತೆ ಶಾಸಕರ ಜೊತೆಗೆ ಹರೀಶ್ ಮತ್ತು ಉಮೇಶ್ ಕುಟುಂಬದವರು ಅಳಲು ತೋಡಿಕೊಂಡರು. ಮಲೆನಾಡಿನಲ್ಲಿ ಕಾಡಾನೆಗಳ ದಾಳಿಯಿಂದ ಜೀವಹಾನಿಗಳಾಗ್ತಾನೇ ಇದೆ. ಅದೆಷ್ಟೋ ಕುಟುಂಬಗಳು ಅನಾಥವಾಗ್ತಿವೆ. ಆದ್ರೆ ಸರ್ಕಾರ ಮಾತ್ರ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಕಾಡಾನೆ ದಾಳಿಗೆ ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿ ಮಲೆನಾಡಿಗರಲ್ಲಿ ಹೋರಾಟದ ಕಿಚ್ಚು ಹಚ್ಚಿದೆ. ಇನ್ನಾದರೂ ಸರ್ಕಾರ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಶಾಶ್ವತ ಪರಿಹಾರ ನೀಡಬೇಕಿದೆ.
ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದೀರಿ, ಇವತ್ತು ಬಂದಿದ್ದೀರಿ. ಆಲ್ಮೋಸ್ಟ್ ಏನೇನು ಪರಿಹಾರ ಮತ್ತು ಏನು ನಿಮ್ಮ ಕಡೆಯಿಂದ ಏನೇನು ಆಗಬೇಕು ಎಲ್ಲವನ್ನು ಕೂಡ ನೀವು ಹೇಳಿದ್ದೀರಿ. ತುಂಬ ಇಲ್ಲಿಯವರಿಗೆಲ್ಲ ಒಂದಷ್ಟು ತೃಪ್ತಿ ಆಗಿದೆ ಅಂತ ಅಂದ್ಕೊಳ್ತೀವಿ. ಬಟ್ ಅವೆಲ್ಲವೂ ಕೂಡ ಈಗ ಮುಖ್ಯವಾಗಿ ಅವರ ಸ್ಥಳಾಂತರದ ಬಗ್ಗೆ, ರಿಹ್ಯಾಬಿಲಿಟೇಷನ್ ಬಗ್ಗೆ, ಅದು ಯಾವ ರೀತಿಯಾಗಿ?
ಅದ್ರ ವಿಚಾರ ಇಲ್ಲಿ ಬರೋ ಮೊದಲೇ ನಾನು ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ, ಅವರು ಬಿದರ್ಲಿದ್ದರು, ನಿನ್ನೆನೇ ಫೋನಲ್ಲಿ ಮಾತಾಡಿದೆ.
Yes sir.
ಮಾತಾಡ್ಬಿಟ್ಟು ಅವ್ರು ಈ ಪ್ರಪೋಸಲ್ನ ಅವ್ರು ತಗೊಂಡಿದ್ದಾರೆ. ನಾನು ಸೆಂಟ್ರಲ್ ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಸಮೇತ, ಅವರು ಒಳ್ಳೆಯವರಿದ್ದಾರೆ, ಅವರ ಒಟ್ಟಿಗೆ ಮನಸ್ಸು ಸಮೇತ ಮಾತಾಡಿದೆ ಅಂತ ಹೇಳಿದ್ದಾರೆ. ನಾನು ಈಗ ನಮಗೆ DC ಅವರು ಏನು ಹೇಳಿದ್ರು, ಇಮಿಡಿಯೇಟಾಗಿ ಒಂದು ಕೆಲವು ಮನೆಗಳನ್ನ ಇಲ್ಲಿ ಶಿಫ್ಟ್ ಮಾಡಬೇಕಾದ್ರೆ ಒಂದು 10-12 ಕೋಟಿ ಇದ್ದರೆ ಇಮ್ಮಿಡಿಯೇಟಾಗಿ ಮಾಡ್ಬೋದು. ಇದೆಲ್ಲ ನಿಮ್ಗೆ ಗೊತ್ತಲ್ಲ, ಬಾಕಿ ಇರೋದೆಲ್ಲ ಪತ್ರ ವ್ಯವಹಾರ ಆಗಿ ಎಲ್ಲ ಸ್ಯಾಂಕ್ಷನ್ ಆಗಿ ಬರೋದು. ಅದನ್ನು ಈಗ ನಾನು ಚೀಫ್ ಮಿನಿಸ್ಟರ್ ಒಟ್ಟಿಗೆ, ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡಿ, ಯಾರು ಅದು DC ಅವರು ಅದು ಸುಮ್ಮನೆ ಹೇಳೋದಲ್ಲ, ಅದು ಯಾರನ್ನ ಶಿಫ್ಟ್ ಮಾಡೋದು, ಅದು ಕಾರಣ ಇರಬೇಕು. ಅದಕ್ಕೆ ಇರೋದು ಪ್ರಯತ್ನ ಈಗಾಗಲೇ ಮಾಡ್ತೀನಿ. ನಾನು ರಾಜೇಗೌಡರಿದ್ದಾರೆ, ಅಂಶನಾಥ್ ಎಲ್ಲ ನಮ್ಮ ಬೇರೆ MLAಗಳು ಸಮೇತ ಇದ್ಬಿಟ್ಟು ಮಾಡ್ತೀವಿ.
ಆನೆ ಹಿಡಿಯೋಕೆ ಆದೇಶ ಮಾಡ್ತೀನಿ.
ಆನೆ ಹಿಡೀಲಿಕ್ಕೆ ಈಗಾಗಲೇ ಆದೇಶ ಆಗಿದೆ. ಮತ್ತು ಇನ್ನೊಂದು ಟಾಸ್ಕ್ ಫೋರ್ಸ್ ಸಮೇತ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಫಾರೆಸ್ಟ್ ಮಿನಿಸ್ಟ್ರು ಆದೇಶ ಕೊಡ್ತೀನಿ ಅಂತ ಹೇಳಿದ್ದಾರೆ ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೆ.
ಓಕೆ, ಮತ್ತೆ ಅದೇ ನಿಮ್ಮ ಗಮನಕ್ಕೆ ಈಗಲೂ ತಂದರು ಒಂದಷ್ಟು ಜನಕ್ಕೆ ಯಾವುದೇ ರೀತಿ ಇಲ್ಲಿ ಈ ಮನೆ ಈ ಜಾಗಕ್ಕಾಗಲಿ ಮನೆಗಾಗಲಿ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ಇಲ್ಲ.
ನೋಡಿ, ಅದ್ರ ವಿಚಾರ ಅವರು ಸ್ಥಳೀಯ ಶಾಸಕರಿಗೆ ಗೊತ್ತಾಗ್ತದೆ ಅಥವಾ ಸ್ಥಳೀಯ ನಾಯಕರುಗಳಿದ್ದಾರೆ.
Yes sir,
ಅವರು ನನಗೆ ನನ್ನ ಗಮನಕ್ಕೆ ತಂದರೆ ಯಾರಿಗೆ ಮಾತಾಡಿದ್ರೆ ಅದು ನನಗೆ ಗೊತ್ತಾಗೋದು. ಟೆಕ್ನಿಕಲ್ ಇದನ್ನು ಹೇಳ್ತಿದ್ದಾರೆ ಅವರು.
yes sir, yes
ಅವರು ವ್ಯಾಲ್ಯೂಯೇಷನು ಗ್ರೇಡು ಮಾಡೋದನ್ನ ಅದ್ರ ವಿಚಾರದಲ್ಲಿ ಹೆಂಗೆ ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲಿಯವ್ರಿಗೆ ಗೊತ್ತಾಗ್ತದೆ. ಅದಕ್ಕೆ ನಾನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜೇಗೌಡರಿಗೆ ಗೊತ್ತಿದೆ, ಅವರು ಹೇಳ್ಬಿಟ್ರು. ಅದರ ಪ್ರಕಾರ ಆ ಕನ್ಸರ್ನ್ಡ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡ್ತೀನಿ. ಅವರು ಹಾರ್ಟಿಕಲ್ಚರ್ ಮಿನಿಸ್ಟರ್ ಅಂತ ಹೇಳಿದ್ರು, ಅವರೊಟ್ಟಿಗೆ ಮಾತಾಡ್ತೀನಿ. ಮಾತಾಡೋದು ನನಗೆ ಡೀಟೇಲ್ಸ್ ಎಲ್ಲ ಇರಬೇಕಲ್ಲ ಅಷ್ಟೇ.
yes sir. ವೈಯಕ್ತಿಕವಾಗಿ ಕೂಡ ಹೇಳಿದರು
ವೈಯಕ್ತಿಕವಾಗಿ 5-5 ಲಕ್ಷ ರೂಪಾಯಿ ನನ್ನ
ಎರಡು.
ಎರಡು ಕುಟುಂಬ
ವೈಯಕ್ತಿಕವಾಗಿ ಎರಡು ಕುಟುಂಬದವರಿಗೆ 5-5 ಲಕ್ಷ ಕೊಡ್ತೀವಿ ಅಂತ ಹೇಳ್ತೀವಿ. ಮತ್ತು DFOಗಳು ಅವರಿಗೆ ಇದು ತಾತ್ಕಾಲಿಕ ಇದರಲ್ಲಿ ಔಟ್ಸೋರ್ಸಸ್ ಇದರಲ್ಲಿ ಜಾಬ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕುಟುಂಬ ನಿರ್ವಹಣೆಗೆ
ಬಾಕಿ ಎಲ್ಲ
ಪ್ರತಿ ತಿಂಗಳು 4,000.
4,000 ರೂಪಾಯಿ ಕೊಡ್ತಾರೆ ಅಂತ ಬಿಟ್ಟು ಹೇಳಿದ್ದಾರೆ. ಇಲ್ಲಿ ಏನಾಗಿದೆ ತೊಂದರೆ ಏನಾಗಿದೆ ಅಂತಂದರೆ, ಇವರು ಅಟ್ಲೀಸ್ಟ್ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅಲ್ಲಿ ಆ ಮನೆಯಲ್ಲಿ ಯಾರೂ ಇಲ್ಲ.
ಎಸ್ ಸರ್,
ಅಲ್ಲಿ ಅವರು ಸ್ವಲ್ಪ ಕಷ್ಟ ಜಾಸ್ತಿ ಇದೆ ಅವರಿಗೆ. ಯಾಕಂದರೆ ಬಿಟ್ಟರೆ ಹಾರ್ಟ್ ಪೇಷಂಟ್ ಒಂದು ಮಗಳು, ಇನ್ನೊಬ್ಬ ಮಗಳು ಓದ್ತಾ ಇದ್ದಾಳೆ, ಅಲ್ಲ ಓದ್ತಾ ಇದ್ದಾಳೆ.
ಹೌದು ಹೌದು.
ಅವಳು ಹೋಗಿ ಬರಬೇಕಾದ್ರೆ ಈ ಕಾಡಿನ ಮಧ್ಯದಲ್ಲೇ ಬರಬೇಕು ಅಂತೆಲ್ಲ ಹೇಳಿದ್ರು. ಅವ್ರು ಸ್ವಲ್ಪ ಕಷ್ಟ ಇದೆ ಅವ್ರಿಗೆ ಇಮಿಡಿಯೇಟಾಗಿ.
ಅವ್ರ ಅಪ್ಪನೇ ಡ್ರಾಪು ಪಿಕಪ್ಪು.
ಅಪ್ಪನೇ ಇದರಲ್ಲಿ ಬೇರೆ ಯಾರು ಇಲ್ಲ ಅಲ್ಲಿ ಆ ಥರ. ಅದಕ್ಕೆ ನಮ್ಮ ಸ್ಥಳೀಯರೆಲ್ಲ ಅವರೊಟ್ಟಿಗೆ ನಿಲ್ಲಬೇಕು. ನಮ್ಮ MLA ಅವರು ನಿಲ್ತಾರೆ. ನಮ್ಮ ಕೈಯಿಂದ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧ ಇದೆ.
ನಮಸ್ತೆ ಕಾಫಿ ನಾಡು. LG best ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.